ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಹೆಚ್ಚುವರಿ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಪಟ್ಟಿಯಲ್ಲಿ ಬಂದಿರತಕ್ಕಂಥ ಶಿಕ್ಷಕರು ತಮ್ಮ ಪ್ರಿಯಾರಿಟಿಯನ್ನು ಕ್ಲೈಮ್ ಮಾಡ್ತಕ್ಕಂಥದ್ದು ಹೇಗೆ, ಆದ್ಯತೆಯನ್ನು. ಈಗ ಇದಕ್ಕಿಂತ ಮೊದಲಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ವಿನಾಯಿತಿಯನ್ನು ಕ್ಲೈಮ್ ಮಾಡ್ತಕ್ಕಂಥದ್ದು. ವಿನಾಯಿತಿ ಅಂದರೆ ಈ ಪಟ್ಟಿಲಿ ನನ್ನ ಹೆಸರು ಬರಬಾರ್ದು ಅಂತಕ್ಕಂಥದ್ದು. ಆದ್ಯತೆ ಅಂತಕ್ಕಂಥದ್ದು ಪಟ್ಟಿಲಿ ಹೆಸರು ಬಂದೇ ಬರುತ್ತೆ, ಅದರಲ್ಲಿ ಆ ಒಂದು ಕೌನ್ಸಿಲಿಂಗ್ ಪಟ್ಟಿಯಲ್ಲಿ ಜ್ಯೇಷ್ಠತಾ ಕ್ರಮಾಂಕದಲ್ಲಿ ಮೇಲ್ಗಡೆ ಬರಬೇಕು ಅನ್ನೋದಕ್ಕೋಸ್ಕರ. ಹಾಗಾಗಿ ಪ್ರಿಯಾರಿಟಿಯನ್ನು ಕ್ಲೈಮ್ ಮಾಡ್ತಕ್ಕಂಥ ಶಿಕ್ಷಕರು ಯಾವ ರೀತಿ ಅದನ್ನು ಕ್ಲೈಮ್ ಮಾಡಬೇಕು ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ನೀವು ಕ್ರೋಮನ್ನು ಓಪನ್ ಮಾಡ್ಕೊತೀರಿ. ಓಪನ್ ಮಾಡ್ಕೊಂಡ ನಂತರದಲ್ಲಿ EDS login ಅಂತೇಳಿ ಟೈಪ್ ಮಾಡ್ತೀರಿ. ಆವಾಗ ಈ ಥರದ ಒಂದು ಇಂಟರ್ಫೇಸ್ ಬರುತ್ತೆ, EDS login ಅಂತೇಳಿ. ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ತಾವು ಗಮನಿಸ್ತಾರೆ, ಇಲ್ಲಿ ಆಫೀಸ್ ಅಂತ ಅನ್ನೋದ್ರ ಮೇಲೆ ಕ್ಲಿಕ್ ಆಗಿದೆ. ನೀವೇನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಎಂಪ್ಲಾಯ್ ನೋಡಿ, ಎಂಪ್ಲಾಯ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದೆ. ಎಂಪ್ಲಾಯ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ತಾವು ಇಲ್ಲಿಗೆ ಯೂಸರ್ ನೇಮ್ ಅಂದರೆ ನಿಮ್ಮ KJD ನಂಬರ್ನ ಎಂಟ್ರಿ ಮಾಡಿ, ಇಲ್ಲಿಗೆ ಪಾಸ್ವರ್ಡು, ಇಲ್ಲಿ ಕ್ಯಾಪ್ಚವನ್ನು ಹಾಕಿ ಲಾಗಿನ್ ಕೊಡ್ತೀರಿ. ಎಸ್, ನಂದು ಪಾಸ್ವರ್ಡು ಮರ್ತೋಗಿದೆ, ಸಮಸ್ಯೆನೇ ಇಲ್ಲ. ಇಲ್ಲಿಗೆ KJD ನಂಬರನ್ನು ಎಂಟ್ರಿ ಮಾಡ್ತೀರಿ, ಕೆಳಗಡೆ ಫರ್ಗಾಟ್ ಪಾಸ್ವರ್ಡನ್ನು ಕ್ಲಿಕ್ ಮಾಡ್ತೀರಿ. ಫರ್ಗಾಟ್ ಪಾಸ್ವರ್ಡನ್ನು ಕ್ಲಿಕ್ ಮಾಡಿದ ತಕ್ಷಣವೇ ಇನ್ನೊಮ್ಮೆ KJD number ಕೇಳುತ್ತೆ, ಒಂದು OTP ಬರುತ್ತೆ. OTPನ ಎಂಟ್ರಿ ಮಾಡಿ ನಿಮಗೆ ಬೇಕಾದಂಥ ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊತೀರಿ. ಪಾಸ್ವರ್ಡನ್ನು ಕ್ರಿಯೇಟ್ ಮಾಡೋದು ನಿಮಗೆ ಆಲ್ರೆಡಿ ಗೊತ್ತಿದೆ. ಆಲ್ರೆಡಿ ಒಂದು ಕ್ಯಾಪಿಟಲ್ ಲೆಟ್ರು, ಒಂದು ಸ್ಮಾಲ್ ಲೆಟ್ರು, ಒಂದು ಸ್ಪೆಷಲ್ ಕ್ಯಾರೆಕ್ಟ್ರು, ಅಂದರೆ ಅಟ್ಟು ಹ್ಯಾಶು ಬರ್ತಲ್ಲ ಅವು. ಇನ್ನು ಒಂದಷ್ಟು ನಂಬರ್ಗಳನ್ನ ಹಾಕ್ಬಿಡಿ. ಒಟ್ಟು ಒಂದು 12 ಡಿಜಿಟ್ಸ್ ಇರೋ ರೀತಿಲಿ ಮಾಡಿಬಿಟ್ರೆ ನಿಮಗೆ ಪಾಸ್ವರ್ಡ್ ಕ್ರಿಯೇಟ್ ಆಗುತ್ತೆ. ಆಗ ಪಾಸ್ವರ್ಡನ್ನು ಎಂಟ್ರಿ ಮಾಡಿ, ಕ್ಯಾಪ್ಚಾ ಎಂಟ್ರಿ ಮಾಡಿ, ಲಾಗಿನ್ ಕೊಡಿ. ನಿಮ್ಮ EDS login page open ಆಗುತ್ತೆ. ನೋಡಿ, ನೀವು ಲಾಗಿನ್ ಆದ ನಂತರದಲ್ಲಿ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ ನಿಮ್ಮ EDS ಲಾಗಿನಲ್ಲಿ. ತಾವು ಇಲ್ಲಿ ಗಮನಿಸ್ಬೋದು, application to claim priority in excess teacher ಅಂತೇಳಿ. ಯಾರು ಎಕ್ಸಸ್ ಹೆಚ್ಚುವರಿ ಶಿಕ್ಷಕರ ಪಟ್ಟಿಯಲ್ಲಿರ್ತಕ್ಕಂಥವರು ಪ್ರಿಯಾರಿಟಿಯನ್ನು ಕ್ಲೈಮ್ ಮಾಡೋದಕ್ಕೋಸ್ಕರ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಇದು ಕ್ಲಿಕ್ ಮಾಡಿದ ನಂತರದಲ್ಲಿ ನಿಮಗೆ ಪೇಜ್ ಓಪನ್ ಆಗುತ್ತೆ. ನೋಡಿ, ಅದನ್ನು ಕ್ಲಿಕ್ ಮಾಡಿದ ನಂತರದಲ್ಲಿ ಒಂದು ವೇಳೆ ನಿಮ್ಮ EDS ಲಾಗಿನ್ನಲ್ಲಿ ಈ ರೀತಿ ಓಪನ್ ಆಯಿತು ಅಂದರೆ you have not eligible for excess transfer application, ನಿಮ್ಮದು ಹೆಚ್ಚುವರಿ ಪಟ್ಟಿಯಲ್ಲಿ ಹೆಸರು ಇಲ್ಲ ಅಂಥೇಳಿ ಈ ರೀತಿಯನ್ನು ಓಪನ್ ಆದರೆ, ಹೆಚ್ಚುವರಿ ಪಟ್ಟಿಯಲ್ಲಿ ನಿಮ್ಮ ಹೆಸರಿದ್ದರೆ ಇಡೀ ನಿಮ್ಮ ಡೀಟೈಲ್ ಓಪನ್ ಆಗ್ತಾ ಹೋಗುತ್ತೆ. ಇದೊಂದು ಮಾಹಿತಿ ಇರಲಿ ಅಂತೇಳಿ ಹೇಳಿದ್ದು. ನೋಡಿ, ಒಂದು ವೇಳೆ ಎಕ್ಸಸ್ ಟೀಚರ್ ಲಿಸ್ಟಲ್ಲಿ ನಿಮ್ಮ ಹೆಸರಿತ್ತು ಅಂದರೆ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ KJD number ಇರುತ್ತೆ, ಶಿಕ್ಷಕರ ಹೆಸರಿರುತ್ತೆ, ತಂದೆ ಹೆಸರಿರುತ್ತೆ, ಡೇಟ್ ಆಫ್ ಬರ್ತು, ಜೆಂಡರ್ ಇರುತ್ತೆ, ಪ್ರೆಸೆಂಟ್ ವರ್ಕಿಂಗ್ ಪ್ಲೇಸು, ಡೆಸಿಗ್ನೇಷನು ಎಲ್ಲ ಮಾಹಿತಿ ಕೂಡ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಇದು ಡಿಸ್ಪ್ಲೇ ಆದ ನಂತರದಲ್ಲಿ ಏನು ಮಾಡಬೇಕು ನೋಡಿ, ಕೆಳಭಾಗದಲ್ಲಿ ಅದನ್ನು ನೀವು ಅರ್ಜಿಯನ್ನು ಸ್ಕ್ರೋಲ್ ಮಾಡಿದ ನಂತರದಲ್ಲಿ ಕೆಳಭಾಗದಲ್ಲಿ ಬರುತ್ತೆ, ಇಲ್ಲಿ ಖಾಲಿ ಇರುತ್ತೆ. ನೀವು ವಿತಿನ್ ಡಿಸ್ಟಿಕ್ ಅಂತ ಹೇಳಿ ಮಾಡ್ತೀರಿ. Are you opting the priority in transfer ಅಂತ ಕೇಳುತ್ತೆ. ನೀವು ಪ್ರಿಯಾರಿಟಿನ ಕ್ಲೈಮ್ ಮಾಡ್ತಕ್ಕಂಥವ್ರು ಎಸ್ ಅಂತ ಹೇಳಿ ನೀವು ಕೊಡಬೇಕು.
ಎಸ್ ಅಂತೇಳಿ ಕೊಟ್ಟ ನಂತರದಲ್ಲಿ ನೋಡಿ, ಇಲ್ಲಿ ಯಾರ್ಯಾರು ಪ್ರಿಯಾರಿಟಿಯನ್ನು ಕ್ಲೈಮ್ ಮಾಡಲಿಕ್ಕೆ ಅವಕಾಶ ಇದೆ ತಾವು ಗಮನಿಸಿ. Teacher or spouse or children suffering from terminal illness, ಅಂದರೆ ಗಂಭೀರ ಕಾಯಿಲೆಯಿಂದ ಬಳಲ್ತಿರ್ತಕ್ಕಂಥವ್ರು ಅಂಥವ್ರು ಏನಾದ್ರು ಇದ್ದರೆ ಎಸ್ ಅಂತೇಳಿ ಕ್ಲಿಕ್ ಮಾಡಬೇಕು. ಎಸ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಕೆಳಗಡೆ ಒಂದು ಫೈಲ್ ಓಪನ್ ಆಗುತ್ತೆ, ಚೂಸ್ the file ಅಂತ ಹೇಳಿ. ನೀವು ಈ ಇಲ್ನೆಸ್ಸಿಗೆ ಸಂಬಂಧಪಟ್ಟಂತೆ, ಕಾಯಿಲೆಗೆ ಸಂಬಂಧಪಟ್ಟಂಥ ಒಂದು ಪ್ರಮಾಣ ಪತ್ರ ಮತ್ತು ಸಪೋರ್ಟಿವ್ ಡಾಕ್ಯುಮೆಂಟ್ಸ್ ಏನಿದೆ ಅದನ್ನು PDF ರೂಪದಲ್ಲಿ ಮೊದಲೇ ನೀವು ಸೇವ್ ಮಾಡಿಟ್ಕೋಬೇಕು. ಆ ಒಂದು ಬಾಕ್ಸ್ ಮೇಲೆ ಚೂಸ್ the file ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಾಗ ಆಟೋಮೆಟಿಕಲಿ ನಿಮ್ಮ ಮೊಬೈಲ್ನಲ್ಲಿ ಎಲ್ಲಿ ಸೇವ್ ಮಾಡ್ಕೊಂಡಿರ್ತೀರ ಅದನ್ನು ಕ್ಲಿಕ್ ಮಾಡಿದರೆ ಆಗ ಅದು ಅಪ್ಲೋಡ್ ಆಗುತ್ತೆ. Otherwise teacher or spouse children with bench mark, ಇದು ವಿಕಲಚೇತನರಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಕಲಚೇತನರು ಶಿಕ್ಷಕ ಅಥವಾ ಸಂಗಾತಿ ಅಥವಾ ಅವಲಂಬಿತ ಮಕ್ಕಳುಗಳೇನಿದೆ ಅವರು. ಇನ್ನು ವಿಡೋ ಆರ್ ವಿಡೋವರ್, ಇದು ಕೂಡ ಒಂದು 12 ವರ್ಷದ ಒಳಗಿನ ಅವಲಂಬಿತ ಮಗುವನ್ನು ಹೊಂದಿರತಕ್ಕಂಥ ವಿಧವೆ ಅಥವಾ ವಿಧರರು ಕ್ಲೈಮ್ ಮಾಡಲಿಕ್ಕೆ ಅವಕಾಶ ಇದೆ ಇದ್ದವರು. Teacher with spouse being a working soldier, ಸೈನಿಕ ಪ್ರಕರಣಗಳಿಗೆ ಸಂಬಂಧಪಟ್ಟಂಥವ್ರು ತಮ್ಮ ಸಪೋರ್ಟಿವ್ ಡಾಕ್ಯುಮೆಂಟ್ಸನ್ನು ಇದ್ದಂಥವ್ರು ಎಸ್ ಅಂತ ಕ್ಲಿಕ್ ಮಾಡಿ. ಕೆಳಗಡೆ ಒಂದು ಚೂಸ್ the file ಅಂತ ಒಂದು ಬಾಕ್ಸ್ ಕಾಣುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದನ್ನು ಮಾಡೋದಕ್ಕಿಂತ ಮೊದಲು ನಿಮ್ಮ ಸಪೋರ್ಟಿವ್ ಡಾಕ್ಯುಮೆಂಟ್ಸ್ಗಳನ್ನು ಮೊದಲೇ PDF ರೂಪದಲ್ಲಿ ಕನ್ವರ್ಟ್ ಮಾಡ್ಕೊಂಡು ಇಟ್ಕೊಂಡಿರಬೇಕು. Next, teacher with spouse working with state or central government or aided education institute. ಈ ಪ್ರಿಯಾರಿಟಿಗೆ ಕ್ಲೈಮ್ ಮಾಡ್ತಕ್ಕಂಥವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿರ್ತಾರೆ. ಪತಿ ಪತ್ನಿ ಪ್ರಕರಣ ಅಂತ ಇಲ್ಲಿ ಕರಿತೀವಲ್ಲ ಅದು. ಅದನ್ನು ನೀವು ಎಸ್ ಅಂತ ಅಂದಾಗ ಎಸ್ ಅಂತ ಹೇಳಿ ನೀವು ಇಲ್ಲಿ ಕ್ಲಿಕ್ ಮಾಡಬೇಕು. ಕೆಳಗಡೆ ಫೈಲ್ ಚೂಸ್ the file ಅಂತ ಕೇಳುತ್ತೆ, ಆ ಫೈಲನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡು ಅಪ್ಲೋಡ್ ಮಾಡಬೇಕಾಗುತ್ತೆ. ಆ ಫೈಲನ್ನು ಅಪ್ಲೋಡ್ ಮಾಡಿದ ನಂತರದಲ್ಲಿ ಕೆಳಭಾಗದಲ್ಲಿ ಕೇಳುತ್ತೆ, ಇಲ್ಲಿ ನಿಮ್ಮ ಹೆಸರಿರುತ್ತೆ, ಹೆಸರಿನ ಮುಂದೆ ಈ ಬಾಕ್ಸನ್ನು ಟಿಕ್ ಮಾಡಬೇಕು, ಈ ಬಾಕ್ಸನ್ನು ಟಿಕ್ ಮಾಡಬೇಕು, ಇಲ್ಲಿ ನಿಮ್ಮ ತಾಲೂಕು ಡೇಟ್ ಎಲ್ಲ ಕೇಳುತ್ತೆ. ಅದಾದ ನಂತರದಲ್ಲಿ ಇಲ್ಲಿ ಸಬ್ಮಿಟ್ ಮಾಡುತ್ತೆ, ಸಬ್ಮಿಟ್ ಸಕ್ಸಸ್ಫುಲಿ ಅಂತೇಳಿ ಬರುತ್ತೆ. ಇದು ಪ್ರಿಯಾರಿಟಿಯನ್ನು ಕ್ಲೈಮ್ ಮಾಡ್ತಕ್ಕಂಥ ಒಂದು ವಿಧಾನ ಆಗಿದೆ. ಈ ರೀತಿ ಪ್ರಿಯಾರಿಟಿಯನ್ನು ಕ್ಲೈಮ್ ಮಾಡೋದರ ಮೂಲಕ ಕೌನ್ಸಿಲಿಂಗ್ ಪಟ್ಟಿಯಲ್ಲಿ ನಿಮ್ಮ ಜ್ಯೇಷ್ಠತಾ ಕ್ರಮಾಂಕದ ಸಂಖ್ಯೆ ಮೇಲ್ಗಡೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಸ್ನೇಹಿತರೆ, ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಈ ಥರದ ಸಾಕಷ್ಟು ವಿಡಿಯೋಗಳ ನೋಟಿಫಿಕೇಷನ್ ಪಡಲಿಕ್ಕೆ ಸಾಧ್ಯ ಆಗುತ್ತೆ. ಧನ್ಯವಾದಗಳು.